ಎಲ್ಲರಿಗೂ ನಮಸ್ಕಾರ ರೀ. ಭಾಳ ದಿವಸದಿಂದ ಎಲ್ಲರೂ ಮಸಾಲೆ ದೋಸೆ ತೋರಿಸ್ರಿ, ಮಸಾಲೆ ದೋಸೆ ತೋರಿಸ್ರಿ ಅನ್ನತ್ತೀರಿ. ಇವತ್ತು ಮಸಾಲೆ ದೋಸೆ, ಅದ್ರ ಜೊತೆ ಮಾಡುವಂಥ ಕೆಂಪು ಚಟ್ನಿ, ಆಲೂ ಬಾಜಿ, ಕಾಯಿ ಚಟ್ನಿ ಎಲ್ಲ ನಿಮ್ಗೆ ಯಾವ ರೀತಿ ಮಾಡೋದೈತೆ ಅಂತೇಳಿ ತೋರ್ಸಾಕತ್ತಿದ್ದೀನಿ. ದೋಸೆ ತಿನ್ಬೇಕಾದ್ರೆ ಹೋಟೆಲ್ಗೆ ಹೋಗ್ಬೇಕಾಗಿಲ್ಲ, ಮನ್ಯಾಗ ಮಾಡಬೇಕು. ಇದು ನೋಡೋಕ್ಕಿಂತ ಮೊದಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ರೇಷನ್ ಅಕ್ಕಿ ತೊಗೊಂಡೀವ್ರಿ. ಕರೆಕ್ಟಾಗಿ ನೋಟ್ ಮಾಡ್ಕೊಂಬಿಡ್ರಿ. ತ್ರಿಫೋರ್ತ್ ಕಪ್ ಆಗುವಷ್ಟು ಉದ್ದಿನ ಬೇಳೆ ತೊಗೊಂಡೇವಿ. ಒನ್ ಟೀ ಸ್ಪೂನ ಸಾಬುದಾನಿ ತೊಗೊಂಡೇವಿ. ಹಾಫ್ ಟೀ ಸ್ಪೂನ ಮೆಂತ್ಯ ಕಾಳು ತೊಗೊಂಡೇವಿ. ಇಷ್ಟು ನೀವು ಕರೆಕ್ಟಾಗಿ ತೊಗೊಂಡ್ರೆ ನಿಮ್ಮ ದೋಸೆ ಪರ್ಫೆಕ್ಟಾಗಿ ಬರ್ತಾವೆ ಮತ್ತು ಭಾಳ ಟೇಸ್ಟಿಯಾಗಿ ಭಾಳ ಸುಂದರವಾಗಿ ಬರ್ತಾವೆ. ನಾವೀಗ ಇದನ್ನು ಒಂದು ಮೂರರಿಂದ ನಾಲ್ಕು ತಾಸು ನೆನ್ಯಾಕೆ ಇಡೋದೈತ್ರಿ. ಸ್ವಚ್ಛ ಹಂಗೆ ತೊಳೆದ ನೆನ್ಯಾಕಿಟ್ಟಿದ್ವಿ. ಈಗ ನಾವು ಅದನ್ನು ಮಿಕ್ಸಿ ಜಾರದೊಳಗೆ ಹಾಕಿ ನೈಸ್ ಹಂಗೆ ರುಬ್ಕೊಂಬಿಡೋದೈತೆ ನೋಡ್ರಿ. ಹಿಂಗೆ ರುಬ್ಬಬೇಕಾದ್ರೆ ಕರೆಕ್ಟಾಗಿ ನೆನೆದಿರ್ಬೇಕು. ಭಾಳ ನೆನೆದು ಅಂದ್ರೆ ಭಾಳ ಚಲೋ. ನೀವು ಸಂಜೆಗೆ ಮಾಡೋರಿದ್ರಂದ್ರೆ ಬೆಳಿಗ್ಗೆ ನೆನ್ಯಾಕೆ ಹಾಕ್ರಿ, ಬೆಳಿಗ್ಗೆ ಮಾಡೋರಿದ್ರಂದ್ರೆ ಸಂಜೆಗೆ ನೆನ್ಯಾಕೆ ಹಾಕ್ರಿ. ಹಿಂಗೆ ನೆನ್ಯಾಕೆ ಹಾಕಿ ರುಬ್ಬಿಟ್ಟು ಬಿಟ್ರೆ ಭಾಳ ಹುದಿಗೆ ಹಿಟ್ಟ ಭಾಳ ಚಲೋ ಬರ್ತೈತಿ, ದೋಸೆ ಭಾಳ ಕರೆಕ್ಟಾಗಿ ಬರ್ತಾವೆ ನೋಡ್ರಿ. ಮಿಕ್ಸಿ ಜಾರ್ ಒಳಗೆ ನಾವು ರುಬ್ಬಾಕತ್ತಿದ್ದೇವೆ, ಮ್ಯಾಲಿನ ಟೋಪನ್ ತೆಗೆದು ರುಬ್ಬಾಕತ್ತಿದ್ದೀವಿ. ನೀವು ಹಿಂಗೆ ಟೋಪನ್ ತೆಗೆದು ಟ್ರೈ ಮಾಡಕ್ಕೆ ಹೋಗ್ಬೇಡ್ರಿ, ಮತ್ತು ಅಡುಗೆ ಮನೆ ಎಲ್ಲ ಒರೆಸ್ಕೊತ ನಿಲ್ಬೇಕಾಕತಿ. ಕರೆಕ್ಟಾಗಿ ಪ್ರಾಕ್ಟೀಸ್ ಇತ್ತಂದ್ರೆ ಟೋಪನ್ ತೆಗೆದು ರುಬ್ರಿ. ಕರೆಕ್ಟಾಗಿ ನಾವು ನೈಸ್ ಹಂಗೆ ರುಬ್ಬೀವಿ. ಈಗ ನಾಲ್ಕರಿಂದ ಐದು ಜನಕ್ಕಾಗುವಷ್ಟು ದೋಸೆ ನಾವು ರೆಡಿ ಮಾಡಕತ್ತಿದ್ದೀವಿ ರೀ. ಈ ದೋಸೆಗೆ ಇದು ಕೆಲವೊಂದು ಪದಾರ್ಥಗಳನ್ನ ನಾವು ರೆಡಿ ಮಾಡ್ಕೋಬೇಕಾಗ್ತೈತಿ. ಈ ದೋಸೆಗೆ ಕೆಂಪು ಚಟ್ನಿ ಬೇಕ್ರಿ. ಈಗ ಒಂದು ಕಡಾಯಿ ಇಟ್ಕೊಂಡ ಕಡಾಯದೊಳಗೆ ಎಣ್ಣೆ ಕಾದ ಕೂಡಲೇ ಜೀರಿಗೆ, ಹವೀಜ್ ಕಾಳು ಮತ್ತು ಕರಿಬೇವಿನ ಸೊಪ್ಪು ಇಷ್ಟು ಹಾಕಿ ಒಂದು ಸಣ್ಣ ಉಳ್ಳಾಗಡ್ಡಿ ಇದಕ್ಕೆ ಹಾಕಿ ಚಲೋದಂಗೆ ಹುರ್ಕೊಂಬಿಡೋದ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ ಉಳ್ಳಾಗಡ್ಡಿದು. ಬಂಗಾರದ ಬಣ್ಣ ಬರೋ ತನಕ ಉಳ್ಳಾಗಡ್ಡಿ ಬೇಯಿಸ್ಬೇಕ್ರಿ. ಕರೆಕ್ಟಾಗಿ ಬೇಯಿಸ್ರಿ. ಆಮೇಲೆ ಒಂದು ಬೆಳ್ಳುಳ್ಳಿ ಸಿಪ್ಪೆ ಸುಲದ ಇದನ್ನು ಇದ್ರ ಜೊತೆ ಹುರ್ಕೊಂಬಿಡ್ರಿ. ನಿಧಾನಕ್ಕೆ ಹಿಂಗೆ ಹುರ್ಕೊಂಡ ನಾವು ಚಟ್ನಿ ಮಾಡಿದ್ವು ಅಂದ್ರೆ ದೋಸೆಗೆ ಕೆಂಪು ಚಟ್ನಿ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈ ದೋಸೆಗೆ ಈ ಚಟ್ನಿ ಇತ್ತಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಕತ್ರಿ. ಈಗ ನೀವು ನೋಡ್ತಿರ್ಬೋದು, ನಾವು ಕರೆಕ್ಟಾಗಿ ಹುರ್ಕೊಂಡಿವಿ, ಮಿಕ್ಸಿ ಜಾರಕ್ಕೆ ಹಾಕಾಕತ್ತಿದ್ದೀವಿ. ಇದಕ್ಕೆ ಒನ್ ಟೀ ಸ್ಪೂನ ಪುಟಾಣಿ, ಒನ್ ಟೀ ಸ್ಪೂನ ಕೊಬ್ಬರಿ, ಹಸಿ ಕೊಬ್ಬರಿ, ಇದಕ್ಕೆ ಒಂದು ಹತ್ತರಿಂದ ಹದಿನೈದು ಕೆಂಪು ಮೆಣಸಿನ್ಕಾಯಿ ಬಿಸಿ ನೀರೊಳಗೆ ಹತ್ತರಿಂದ ಹದಿನೈದು ನಿಮಿಷ ನೆನೆಕಿಟ್ಟಿದ್ವಿ. ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಒಂದು ಚಿಟಿಕಿ ಸಕ್ಕರೆ ಇಷ್ಟು ಹಾಕಿ ಚಂದಂಗೆ ನೈಸಾಗಿ ರುಬ್ಕೊಂಬಿಡ್ರಿ.
ನೀವು ಈಗ ನೋಡ್ತಿರ್ಬೋದು ಮಿಕ್ಸಿ ಜಾರ್ ಒಳಗೆ ಅವಳು ಚವಳಾಗೈತಿ. ಸ್ವಲ್ಪ ನೀರು ಹಾಕಿ ಮತ್ತೆ ಮತ್ತೆ ಅದನ್ನು ಚಮಚಲ್ಲೇ ತಿರುವಾಡಿ ಕರೆಕ್ಟಾಗಿ ರುಬ್ಕೊಂಬಿಡ್ರಿ. ಇದು ದೋಸೆಗೆ ಹಚ್ಚಾಕ ಕೆಂಪು ಚಟ್ನಿ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ಈ ಚಟ್ನಿ ಹಚ್ಚಿರಂದ್ರೆ ದೋಸೆ ರೂಪನೂ ಚಂದ ಕಾಣಿಸ್ತೈತಿ, ರುಚಿನೂ ಚಂದ ಕಾಣಿಸ್ತೈತಿ. ಈಗ ನಾವು ಈ ದೋಸೆಗೆ ಬೇಕಾಗುವಂಥ ಕಾಯಿ ಚಟ್ನಿ ಮಾಡ್ಕೊಳ್ಳೋರ್ದು ರೀ. ಅರ್ಧ ಕಪ್ಪ ಹುರ್ಗಡ್ಲಿ, ಆಮೇಲೆ ಒಂದು ಎರಡು ಮೂರು ಹಸಿ ಮೆಣಸಿನ್ಕಾಯಿ, ಒಂದು ಅರ್ಧ ಬೆಳ್ಳುಳ್ಳಿ ಅಂದ್ರೆ ಐದಾರು ಎಸಳ ಬೆಳ್ಳುಳ್ಳಿ, ಆಮೇಲೆ ಒಂದು ಕಪ್ ಆಗುವಷ್ಟು ಕೊಬ್ಬರಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಆಮೇಲೆ ಒಂದು ಚಿಟಿಕಿ ಸಕ್ಕರೆ ಇಷ್ಟು ಹಾಕಿ ಇದನ್ನು ಚಂದಂಗೆ ರುಬ್ಕೊಂಬಿಡೋದ್ರಿ. ಹಿಂಗೆ ನೀವು ರುಬ್ಬಿ ಮಾಡಿದ್ದ ಚಟ್ನಿ ಭಾಳ ಅಂದ್ರೆ ಭಾಳ ರುಚಿಕಟ್ಟಾಕತಿ ನೋಡ್ರಿ. ಕರೆಕ್ಟಾಗಿ ನೈಸಾಗಿ ಬಂದೈತ್ರಿ ಅದು. ಈಗ ನಾವು ಅದಕ್ಕೆ ಒಗ್ಗರಣೆ ಹಾಕೊಳ್ಳೋದೈತ್ರಿ. ಒಗ್ಗರಣೆ ಮಾಡ್ಕೋಬೇಕಾದ್ರೆ ನಾವು ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಇಷ್ಟು ಚಟಪಟ ಅಂದ ಕೂಡಲೇ ಅದಕ್ಕೊಂದು ಎರಡು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಬಿಡೋದ್ರಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಅದನ್ನು ಅಲ್ಲೇ ಮಿಕ್ಸ್ ಮಾಡ್ಕೊಂಬಿಡೋದು. ಹಿಂಗೆ ಮಿಕ್ಸ್ ಮಾಡ್ಕೊಂಡು ನಾವೇನು ಅದನ್ನು ರುಬ್ಬಿಟ್ಕೊಂಡಿವಲ್ಲ ಚಟ್ನಿ, ಆ ಚಟ್ನಿಗೆ ಈ ಒಗ್ಗರಣೆ ಮಿಕ್ಸ್ ಮಾಡಿಬಿಡೋದ್ರಿ. ಮಿಕ್ಸ್ ಮಾಡಿಬಿಡ್ತಂದ್ರೆ ಇಲ್ಲಿ ಕಾಯಿ ಚಟ್ನಿ ರೆಡಿ ಆತ್ರಿ. ಅದಕ್ಕೆ ಮೇಲೆ ಬೇಕಾದ್ರೆ ನೀವು ಕೊತ್ತಂಬರಿ ಹಾಕಿಬಿಡ್ರಿ. ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗಿ ಆಗ್ತೈತಿ. ಈಗ ಕೊಬ್ಬರಿ ಚಟ್ನಿ ರೆಡಿ ಆತ್ರಿ ಇದು. ಈಗ ಮುಂದಿನ ಪದಾರ್ಥ ಆಲೂ ಭಾಜಿ ಮಸಾಲೆ ದೋಸೆಗೆ ಬೇಕಾ ಬೇಕು. ಆಲೂ ಭಾಜಿ ಮಾಡೋಣ್ರಿ. ಈಗ ಒಂದು ಚಮಚ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಆಮೇಲೆ ಹಸಿ ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪ, ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಇರಲಿ. ಉಳ್ಳಾಗಡ್ಡಿ ಉದ್ದುದ್ದ ಹೆರಚಿಟ್ಕೊಂಬಿಡ್ರಿ. ಉಳ್ಳಾಗಡ್ಡಿ ಹಿಂಗೆ ಉದ್ದುದ್ದ ಹೆರಿಚಿ ಮಾಡ್ರಂದ್ರೆ ಬಟಾಟಿ ಪಲ್ಯ ಭಾಳ ಚಲೋ ಆಕೈತಿ. ಸ್ವಲ್ಪ ರುಚಿಗೆ ಅಷ್ಟು ಬೇಕಷ್ಟ ಉಪ್ಪು ಹಾಕಿ ಬಂಗಾರದ ಬಣ್ಣ ಬರೋ ತನಕ ಈ ಉಳ್ಳಾಗಡ್ಡಿನ ಬೇಯಿಸ್ಕೊಂಬಿಡ್ರಿ. ಹಿಂಗೆ ಬೇಯಿಸ್ತಂದ್ರೆ ಉಳ್ಳಾಗಡ್ಡಿ ಕರೆಕ್ಟಾಗಿ ಮೆತ್ತಗಾಗ್ತಾವ. ಅರ್ಧಂಬರ್ಧ ಬೇಯಿಸ್ಬೇಡ್ರಿ. ಈಗ ನಾವು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಕತ್ತಿದ್ದೀವಿ. ಅರಿಶಿನ ಪುಡಿ ಬಣ್ಣ ಭಾಳ ಚಲೋ ಕೊಡ್ತೈತಿ, ಆಮೇಲೆ ನೋಡೋಕ್ಕೂ ಚಂದ ಕಾಣಿಸ್ತೈತಿ ರೀ. ಬಟಾಟಿ ಕುದಿಸಿ ನಾವು ಒಡೆದಿಟ್ಕೊಂಡಿದ್ವಲ್ಲ, ಆ ಬಟಾಟಿ ಎಲ್ಲ ಹಾಕಿಬಿಟ್ಟು ಆಮೇಲೆ ಮ್ಯಾಲ ಒಂದು ಚಿಟಿಕೆ ಸಕ್ಕರೆ ಹಾಕಿದ್ರು. ಸಕ್ಕರೆ ಆಪ್ಷನಲ್ ಐತಿ, ಎಲ್ಲಕ್ಕೂ ಸಕ್ಕರೆ ಹಾಕಾಕತ್ತಿದ್ರಿ, ಸಕ್ಕರೆ ಹಾಕಾಕತ್ತೀರಿ ಅಂತೇಳಿ ನೀವು ಕೇಳ್ತಿರ್ಬೋದು. ಸಕ್ಕರೆ ಆಪ್ಷನಲ್ ಐತಿ, ಬೇಕಂದ್ರೆ ಹಾಕ್ರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ರಿ. ಮ್ಯಾಲ ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ಬಿಡ್ರಿ, ಭಾಳ ಚಂದ ಆಕೈತ್ರಿ. ಮ್ಯಾಲ ಲಿಡ್ ಮುಚ್ಚಿ ಒಂದು ಐದು ನಿಮಿಷ ಇಟ್ಟು ಬಿಡ್ರಿ, ಬಟಾಟಿ ಪಲ್ಯ ರೆಡಿ ಆಗ್ತೈತ್ರಿ ಅದು. ಈಗ ನಾವು ರುಬ್ಬಿಟ್ಟುಕೊಂಡಂಥ ದೋಸೆ ಹಿಟ್ಟಿತ್ತಲ್ಲ ನೋಡ್ರಿ, ಕರೆಕ್ಟಾಗಿ ಬಂದೈತದ. ಈಗ ನೀವು ನೋಡ್ತಿರ್ಬೋದು. ಈಗ ನಾವು ಅದಕ್ಕೆ ಒಂದು ಚಮಚೆ ಸಕ್ಕರೆ ಹಾಕಕತ್ತಿದೀವಿ, ರುಚಿಗೆ ಅಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದೀವಿ. ಒಂದು ವಾಟಿ ಉಪ್ಪಿಟ್ಟು ರವೆ, ಉಪ್ಪಿಟ್ಟು ರವೆ ಅನ್ರಿ, ಚಿರೋಟಿ ರವೆ ಅನ್ರಿ, ಬಾಂಬೆ ರವೆ ಅನ್ರಿ, ಆ ರವೆ ಹಾಕೋದ ಮರಿಬೇಡ್ರಿ. ಇಷ್ಟು ಹಾಕಿ ಕರೆಕ್ಟಾಗಿ ಅದನ್ನು ತಿರುಗಿಸ್ಕೊಂಬಿಡ್ರಿ. ಹಿಂಗೆ ತಿರುಗಿಸಿರಂದ್ರೆ ನೋಡ್ರಿ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬಂದೈತದ. ಈಗ ದೋಸೆ ತವೆ ನೀವು ಲೋ ಫ್ಲೇಮ್ ಇಟ್ಕೊಂಡು ಹಿಂಗೆ ದೋಸೆ ಹಾಕ್ರಿ. ನಿಮಗೆ ಸಣ್ಣ ಸೈಜ್ ಬೇಕಾಗಿತ್ತಂದ್ರೆ ಒಂದು ಸ್ಪೂನ್ ಹಾಕ್ರಿ, ದೊಡ್ಡ ಸೈಜ್ ಬೇಕಾಗಿತ್ತಂದ್ರೆ ಒಂದೂವರೆ ಸ್ಪೂನ್ ಹಾಕ್ರಿ. ಲೋ ಫ್ಲೇಮ್ ಇಟ್ಟು ಅದನ್ನು ಸರಿಸಿ ಆ ಕಡೆ ಈ ಕಡೆ ಚಲೋದಂಗೆ ಬೇಯೋ ಹಂಗೆ ಅದನ್ನು ಕರೆಕ್ಟಾಗಿ ಸರಿಸ್ಯಾಡ್ರಿ ಅದನ್ನು. ಈಗ ನೋಡ್ರಿ ದೋಸೆ ರೆಡಿಯಾಗಿ ಬಂದೈತಿ. ಕಲರ್ ನೋಡ್ರಿ ಎಷ್ಟು ಚಂದ ಬಂದೈತಿ, ರೌಂಡ್ ರೌಂಡ. ಹಿಂಗೆ ದೋಸೆ ಮಾಡ್ರಂದ್ರೆ ಯಾವ ಹೋಟೆಲ್ಗೆ ಯಾವ ರೆಸ್ಟೋರೆಂಟ್ಗೆ ಹೋಗೋ ಅವಶ್ಯಕತೆನೂ ಇಲ್ಲ. ನೋಡ್ರಿ ನಾವು ತವೇಕ ಒಂದು ಸ್ವಲ್ಪನೂ ಎಣ್ಣೆ ಹಚ್ಚಿಲ್ಲ, ಎಣ್ಣೆ ಹಚ್ಚಾನಿಲ್ದನ ದೋಸೆ, ಬರೀ ನೀರು ಹಚ್ಚಿ ಕೇಸಿಂದ ದೋಸೆ ತೆಗಿಯತ್ತವ್ರು. ಹಿಂಗೆ ದೋಸೆ ಮಾಡ್ರಂದ್ರೆ ಕರೆಕ್ಟಾಗಿ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಮಸ್ತ್ ಬರ್ತಾವು. ಈಗ ನಾವು ಎಣ್ಣೆ ಸವರಿ ಅದನ್ನು ನಿಧಾನಕ್ಕೆ ಬೇಯ್ಸಾಕತ್ತೀವ್ರಿ. ಅರ್ಧ ಬೇಯ್ದ ನಂತರ ಸ್ವಲ್ಪ ಗ್ಯಾಸ್ ಫ್ಲೇಮ ಜಾಸ್ತಿ ಮಾಡಿರಿ. ನೋಡ್ರಿ ಕಲರ್ ಚೇಂಜ್ ಆಗತ್ತೈತಿ, ನೀವು ಗೊತ್ತಾಗ್ತಿರ್ಬೋದು. ಒಂದು ಪ್ಲೇನ್ ದೋಸೆ ತೋರಿಸಿದ್ವಿ, ಈಗ ಮಸಾಲೆ ದೋಸೆ ತೋರಿಸ್ತೀವಿ ನೋಡ್ರಿ. ನಾವು ಚಟ್ನಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಚಟ್ನಿ ಎಲ್ಲ ದೋಸೆಗೆ ಕರೆಕ್ಟಾಗಿ ಹಿಂಗೆ ಸವರಿ ಬಿಡ್ರಿ. ಹಿಂಗೆ ಸವರಿ ಆಮೇಲೆ ಅದಕ್ಕೆ ಆಲೂ ಪಲ್ಯ, ಬಟಾಟಿ ಭಾಜಿ ಏನು ಮಾಡಿದ್ರಲ್ಲ ಆ ಆಲೂ ಪಲ್ಯ ಇದ್ರ ಮೇಲೆ ಇಟ್ಟು ಬಿಡ್ರಿ. ಆಮೇಲೆ ಹಿಂಗೆ ಬೇಕಾರೆ ಹಿಂಗೆ ಫೋಲ್ಡ್ ಮಾಡ್ರಿ, ಅಂದ್ರೆ ಹಾಫ್ ಫೋಲ್ಡ್ ಅಂತಾರೆ ಅದಕ್ಕೆ, ಹಾಫ್ ಫೋಲ್ಡ್ ಮಾಡ್ರಿ. ಇಲ್ಪ ಅಂತಂದ್ರೆ ರೌಂಡ್ ಬೇಕಾರೆ ರೌಂಡ್ ಫೋಲ್ಡನ್ನು ಮಾಡ್ರಿ. ಒಟ್ಟು ದೋಸೆ ಹಿಂಗೆ ಮಸಾಲೆ ದೋಸೆ ಮಾಡ್ರಿ ಅಂದ್ರೆ ಮನೆಯೊಳಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹೋಟೆಲ್ಕಿಂತನೂ ಭಾರಿ ಆಗ್ತೈತ್ರಿ ದೋಸೆ. ಈಗ ನೀವು ನೋಡ್ತಿರ್ಬೋದು ಪಟ್ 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 ಅಂತೇಳಿ ದೋಸೆ ಹೇಳತ್ತವ. ಈಗ ನೋಡ್ರಿ ದೋಸೆ ಹಾಕ್ಬೇಕಾದ್ರೆ ಅಲ್ಲೊಂದೆರಡು ಹೋಲ್ ಬಿದ್ದಾವ. ಈಗ ನೀವು ಅದನ್ನು ಸ್ವಲ್ಪ ಅಲ್ಲೇ ಹಿಟ್ಟು ಹಾಕಿ ಪ್ಯಾಚ್ ಮಾಡ್ಕೊಂಬಿಡ್ರಿ, ಕರೆಕ್ಟಾಗಿ ಬರ್ತಾವೆ. ಎಣ್ಣೆ ನಾವು ಸವರಿವ್ರಿ. ನೀವು ಎಣ್ಣೆ ಇದ್ರೆ ಎಣ್ಣೆ ಹಚ್ಚ್ರಿ, ತುಪ್ಪ ಇದ್ರೆ ತುಪ್ಪ ಹಚ್ಚ್ರಿ, ಬೆಣ್ಣೆ ಇದ್ರೆ ಬೆಣ್ಣೆ ಹಚ್ಚ್ರಿ. ಯಾವುದೂ ಹಚ್ಚಿದ್ರೂ ದೋಸೆ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ ನೋಡ್ರಿ. ಹಂಗೆ ದೋಸೆ ಹಾಕಕತ್ರ ಬಿಸಿ ಬಿಸಿವ ಹಂಗೆ ದೋಸೆ ತಿಂದು ಬಿಡ್ತಾರೆ ಮನೆ ಮಂದಿ ಎಲ್ಲ ಪ್ಲೇಟ್ ಖಾಲಿ ಮಾಡಿ ಬಿಡ್ತಾರೆ ರೀ. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಮಸಾಲೆ ದೋಸೆ ಐತಿ. ಕಾಯಿ ಚಟ್ನಿ, ಕೆಂಪು ಚಟ್ನಿ, ಆಲೂ ಭಾಜಿ, ಮಲಾಸ್ ಮಸಾಲ ದೋಸೆ ಇಷ್ಟು ಮಾಡ್ಕೊಂಡ ನೀವು ಈ ರೆಸಿಪಿನ ಈ ವಿಡಿಯೋ ನೋಡಿದ ಕೂಡಲೇ ಮಾಡಿರಿ, ನಿಮ್ಮ ಮನೆ ಮಂದಿಗೆಲ್ಲ ಬಡಿಸ್ರಿ, ಅವರು ಇಷ್ಟಪಟ್ಟು ತಿಂತಾರೆ. ನಮ್ಮ ವಿಡಿಯೋಗಳನ್ನೆಲ್ಲ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.